ಐದು ದಶಕಗಳ ಅನುಭವ ಹೊಂದಿರುವ ಪ್ರತಿಷ್ಠಿತ ಶಿಲ್ಪಿ Sanatan Rudra Pal ಸಾಂಪ್ರದಾಯಿಕ ಕಲಾ ಪ್ರಕಾರವನ್ನು ಸಂರಕ್ಷಿಸುವ ಮತ್ತು ಉತ್ತೇಜಿಸುವ ಸಬೇಕೆ ದುರ್ಗಾ ವಿಗ್ರಹಗಳನ್ನು ರಚಿಸುವಲ್ಲಿ ಪರಿಣತಿ ಹೊಂದಿರುವ ಇವರಿಗೆ ಈ ಬಾರಿಯ Padma Shri ಪ್ರಶಸ್ತಿ ಒಲಿದಿದೆ. ವಿಗ್ರಹ ತಯಾರಕರ ಕುಟುಂಬದಿಂದ ಬಂದ ಅವರು ಆಕರ್ಷಕವಾದ ವಿಶಿಷ್ಟ ಕಣ್ಣುಗಳನ್ನು ಹೊಂದಿರುವ ಪ್ರಭಾವಶಾಲಿ ವಿಗ್ರಹಗಳನ್ನು ರಚಿಸುವುದನ್ನು ಕರಗತ ಮಾಡಿಕೊಂಡಿದ್ದಾರೆ. ಅವರ ಕೆಲಸವು ಬಂಗಾಳದಲ್ಲಿ ವಾರ್ಷಿಕ ದುರ್ಗಾಪೂಜಾ ಆಚರಣೆಯ ಅವಿಭಾಜ್ಯ ಅಂಗವಾಗಿದೆ. ಅವರ ಮಣ್ಣಿನ ಶಿಲ್ಪಗಳು ಪ್ರತಿ ವರ್ಷ ಮೂವತ್ತಕ್ಕೂ ಹೆಚ್ಚು ಪೆಂಡಾಲ್ಗಳನ್ನು ಅಲಂಕರಿಸುತ್ತವೆ. ಅವರು ತಮ್ಮ ವಿಗ್ರಹಗಳಿಗೆ ಯುನೆಸ್ಕೋದಿಂದ ಮನ್ನಣೆಯನ್ನು ಗಳಿಸಿದ್ದಾರೆ. ಈ ಕಲೆಯ ಮೂಲಕ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಜನರಿಗೆ ಉದ್ಯೋಗವನ್ನು ಒದಗಿಸಿದವರು ಶ್ರೀ Sanatan Rudra Pal ಅವರು.